ಜಾಸ್ತಿ ಮಾತಾಡ್ಬೇಡ. ಯಾಕೆ ಮೇಡಮ್ ಆಶೀರ್ವಾದ ಮಾಡಿ.
ಎಷ್ಟ್ ಸಲ ತಾತೀಯ? ಎತ್ತು ಎತ್ತು. ಅದು ತಟ್ಟೆ ಮುಂದೆ ಇರೋ ಅನ್ನ ಅನ್ಕೊಬಿಟ್ಟ ಎತ್ತಕ್ಕೆ. ಇವಾಗ ಗೊತ್ತಾಯ್ತು ಅನ್ನ ಅಲ್ಲ ಅಂತ.
ಮೇಡಮ್, ಈ ಫಂಕ್ಷನ್ ಬಂದ್ವಲ್ಲ, ಲಾಡ್ಜ್ ಕೊಟ್ಟಿದ್ರಲ್ಲ ನೀವು, ಅಲ್ಲಿ ಉಳಿದಿದ್ ಪಡೆದಿಲ್ಲ ತಿಂದು ಒಳ ದೆವ್ವ ಆದಂಗ ಆಗ್ಬಿಟ್ಟವಳೆ, ಅಳ್ಳಾಡ್ಸಕ್ ಇಲ್ಲ.
ನಾನ್ ಮಾತ್ರ ತಿಂದೆ, ಇವನೇನ್ ಮೂರ್ ಸೈಡಿಗೆ ಇಟ್ಟ, ಇವನು ತಿಂದ ತಾನೆ. ಎಷ್ಟು ಡೌ ಮಾಡ್ತೀಯ?
ಲೇ, ನಿಂದ್ ಯಾಕೋ ಅತಿ ಆಯ್ತು.
ಏನು? ಹಾ,
ನಿಂಗ್ ತಾಕತ್ತಿದ್ರೆ ನನ್ನ ಎತ್ತೆ ನೋಡೋಣ. ಏಯ್, ಯಾರು ಕೂಗ್ಬೇಡಿ, ಎತ್ತಿ ಎಸ್ತರು ಎಷ್ಟು ಹೇಳಕ್ಕಾಗಲ್ಲ. ಯಾರು ಕೂಗ್ಬೇಡಿ ಅವಳಿಗೆ.
ಈಗ ನಾನ್ ನೀನ್ ಎದ್ತೀನಿ, ಎದ್ದಿರ್ ನಾನು ಇನ್ನೊಂದೇನೋ ಬೇರೆ ಕೇಳ್ತೀನಿ, ಅದ್ ಮಾಡ್ತೀಯಾ?
ಹಾ ಲೇ ಕೇಳ, ನಮ್ ಪ್ರಭಾವತಿ ಮೇಡಮ್ ಮೇಲೆ ಆಣೆಗಳನ್ನು ಈಡೇರಿಸ್ತೀನಿ ಕೇಳ.
ಎರಡನೇ ಸತಿಯಾ?
ಮೇಡಮ್ ಒಳ್ಳೆಯವರು, ಅವರೇನು ಮಾಡಲ್ಲ.
ಫಸ್ಟ್ ಆಣೆ ಇಟ್ಟಾಗ ಸ್ವಲ್ಪ ನಂಬಿಕೆ ಇತ್ತು ಸಂತು, ಇವತ್ ನಿನ್ ಮನೆಗ್ ಬತ್ತೀಯ ಅಂತ.
ಹ ಹ
ಇವಾಗ ಕನ್ಫರ್ಮ್ ಆಯ್ತು, ನೀನ್ ಇಲ್ಲ ಸ್ಟೇಜ್ ತೆಗಿಯೋದಯ್ಯ.
ನಿಂಗ್ ತಾಕತ್ತಿದ್ರೆ ಎತ್ತೆ ಕೊಡೆ, ಜಾಸ್ತಿ ಮಾತಾಡ್ಬೇಡ. ಯಾಕೆ?
ಎತ್ತೀನಿ ಅಂತ ತಾನೇ ಅಂದಿದ್ದು, ಬಕ್ಕಣೆ ಏನ್ ಮಾಡ್ತಿದ್ಯಾ?
ನಾನ್ ಪಕ್ಕತ್ತಿನೋ ಕುಂತ್ಕತ್ತಿನೋ, ಎತ್ತಂಗಿದ್ರೆ ಎತ್ತು, ಇಲ್ಲ ಸೋತೆ ಅಂತ ಮನೆಗೆ ಹೋಯ್ತಾ ಇರು.
ನಿಂತ ನಿಂತ.
ಯಾರು ಕೂಗ್ಬೇಡಿ, ಯಾರು ಕೂಗ್ಬೇಡಿ. ಅಯ್ಯಯ್ಯಯ್ಯ! ಅಯ್ಯಯ್ಯಪ್ಪ, ಬುಡೆ ಬುಡೆ. ಮೇಡಮ್
ಈಗ ನಾನ್ ಎಸ್ ಅಂತ ಡಿಸೈಡ್ ಮಾಡಿದ್ದೆ, ಕರ್ಕೋ ಹೋಗ್ ಡ್ರೈವರ್ ಇಲ್ಲ, ಅದಕ್ಕೆ ಇಟ್ಕೊಂಡಿದ್ದೀನಿ.
ಮೇಡಮ್ ಅವಮಾನ ಆಗ್ತಾ ಇದೆ. ನಾನು ಹೆಂಡತಿ ಎತ್ತಿದ್ಲು ಅನ್ಕಂಡ್ರ, ನಾನೇ ನೆಗದೆ ಅಷ್ಟೇ.
ಮತ್ತೆ
ಯಾಕೆ ಹೇಳಿ? ಹೆಣ್ಮಕ್ಳು ಯಾವತ್ತೂ ಗೆಲ್ಲಬೇಕು. ಇಲ್ಲಿ ಕುಂತಿರೋ ಕಮಿಷನರ್ ಮೇಡಮ್ ಪ್ರಭಾವತಿ ಮೇಡಮ್ ಅವರು ಒಂದು ಹೆಣ್ಣು, ನನ್ನ ಹೆಂಡತಿನೂ ಒಂದು ಹೆಣ್ಣು, ಇಲ್ಲಿ ಕೂತಿರೋ ಎಷ್ಟೋ ಜನ ಹೆಣ್ಣು. ಹೆಣ್ಣು ಮಕ್ಕಳು ಗೆಲ್ಬೇಕು. ಹೊರ್ರಿ ಚಪ್ಪಾಳೆ.
ಇದು ಇಷ್ಟೊಂದು ಚಪ್ಪಾಳೆ ಹೊಡಿಬೇಡಿ, ಡೌ ಮಾಡ್ತಾವನೆ, ಇನ್ನೊಂದು ಆಸೆ ಎಲ್ಲಿ ಕೇಳ್ಬಿಡ್ತಾಳ ಅಂತ. ಆಗ್ಲೇ ಬುಲ್ಡೋಸರ್ ಅಂದ ತಾನೆ, ಬೈಯಕ್ಕಿಂತ ಮುಂಚೆ ನೆನ್ಪಿರ್ಬೇಕಾಗಿತ್ತು.
ಅಲ್ಲೇ ಮೇಡಮ್ ನೋಡ, ಇಲ್ಲಿ ಎರಡು ಸರಿ ಆಣೆ ಮಾಡಿಬಿಟ್ಟಿದ್ದೀನಿ, ನನ್ನೇ ನೋಡ್ತಾವ್ರೆ.
ಏನು ಒಡಿಸ್ಕೋ.
ಒಂದೇ ಒಂದ್ಸರಿ ಉಸಿರು ಬಿಟ್ಬಿಡೆ, ಎತ್ತಿ ಎಸ್ದು ಬಿಡ್ತೀನಿ. ಆ ಉಸಿರೆಲ್ಲ ಹೇಳಿದ್ ನಾನು, ಫ್ರೀಯಾಗಿ ನೆಗಿ ಅಂದೆ.
ಸರಿ ಬಾ, ಆಯ್ತು.
ಹಾ ಮೇಡಮ್ ಆಶೀರ್ವಾದ ಮಾಡಿ, ನಿಮ್ಮ ಆಣೆನ ಈಡೇರ್ತೀನಿ. ಹೊಡಿರ ಒಂದ್ಸರಿ. ಹಾ ಹಿಡ್ಕೋ.
ಇಲ್ಲ ಇಲ್ಲ ಎತ್. ಅಲ್ಲ, ನೆಗದ್ರೆ ಇನ್ನೊಂದ್ ಎಲ್ಲಿ ಈಡೇರಿಸ್ತೀಯ ಇಲ್ವೋ ಅಂತ ಅಷ್ಟೇ.
ಏ ನಮ್ ಪ್ರಭಾವತಿ ಮೇಡಮ್ ಆಣೆಗೂ ಈಡೇರ್ತೀನಿ.
ಹಂಗಾರು ಮುಗೀತು, ಎತ್ ಎತ್.
ಬೇಡ, ನೀವೇ ತಲೆ ಕೆಸ್ಕೊಂಡು ಎತ್ತೀನಿ, ನಿಮ್ಮ ಆಶೀರ್ವಾದ ಇದೆ. ಬನ್ನಿ ಜಾಶು.
ನಿಮ್ಗೋಸ್ಕರ ನೆಗಿತೀನಿ ಮೇಡಮ್, ನಿಮ್ಗೋಸ್ಕರ ಅಷ್ಟೇ.
ಹೋಗ್ಬಿಡು ಹೋಗ್ಬಿಡು ಅಂತ ಹಂಗೆ ಬಿತ್ತು.
ಅಲ್ಲ, ಇಲ್ಲಿ ಪ್ರಭಾವತಿ ಮೇಡಮ್ ಕೂತಿದ್ರಲ್ಲ, ಎಲ್ಲೋದ್ರು?
ಏನು? ಲೇ ನಾಯಿ, ಅವ್ರು ಇಲ್ಲಿ ಕೂತಿರೋದು ಬಾ.
ಮೇಡಮ್, ಒಂದ್ಸತಿ ಎತ್ತಿದ್ ಕಣ್ಣೆಲ್ಲ ಮಂಜಾಗೋಗ್ಬಿಟ್ಟಲ್ಲ ಮೇಡಮ್.
ನಾನು ಸುಮ್ನೆ ಹೊಡಿಯಲ್ಲ ಬಾ. ಇವಾಗ ಅವಾಗ ಕಣ್ ಮಂಜೋದು ಅಲ್ವಾ, ಇವಾಗ ಕಣ್ಣೇ ಹೋಯ್ತೇವೆ ಬಾ.
ಏನು?
ಎರಡನೇ ಕೇಳಲ್ಲ ಸಂತು?
ಕೇಳು ಕೇಳು.
ಸಂತು, ಮುಂಗಾರು ಮಳೆ ಸಿನಿಮಾ ನೋಡ್ದಾಗ್ಲಿಂದ
ಇನ್ನೊಂದ್ಸರಿ ನೋಡ್ಬೇಕು ಅನಿಸ್ತೈತಾ?
ಇಲ್ಲ.
ಮತ್ತೆ?
ನಾನು ನಿನ್ನ ಎದೆ ಮೇಲೆ ಒಂದ್ಸಲ ನಡೆಯೋಣ ಅಂತ ಅಷ್ಟೆ.
ಮೇಡಮ್, ಇವಳು ಪೂಜಾ ಗಾಂಧಿ ಅಂತಿ. ಒಳ್ಳೆ ಬಾಂಡ್ಲಿಲಿ ತರದು ಉರಿದಿರೋ ಹಂದಿ ಇದ್ದಂಗ ಅವಳೆ. ಇವಳು ಪೂಜಾ ಗಾಂಧಿ ಅಂತಿ. ಯಾವ ಬ್ಯಾಂಕಲ್ಲಿಂದ ಕಾಣ್ತಾವಳೆ ಮೇಡಮ್? ಮಾತೆತ್ತಿದ್ರೆ ಜೇನ ದನಿಯೋಳೆ, ಹಂಸ ನಡೆಯೋಳೆ, ಸೊಬಗು ಮೈ ತುಂಬಿದೆ ಅಂತ ಹೇಳ್ತಾ ಇರ್ತಾಳೆ. ಎಲ್ಲೈತೆ ಜೇನು, ಎಲ್ಲೈತೆ ಸೊಬಗು, ಎಲ್ಲೈತೆ ಹಂಸ ನಡಿಗೆ? ಆ?
ನಾನು ತರ್ದು ಉರ್ದಿರೋ ಹಂದಿನೆಯ, ನೀನು ಉರಿಯಕ್ಕಿಟ್ರ ಬಾಣ್ಲಿ ಹಂಗಿದ್ಯಾ? ನಿನ್ನ ಗಣೇಶ್ ಸರ್ ಅನ್ಕೋಬಹುದು, ನನ್ನ ಪೂಜಾ ಗಾಂಧಿ ಅನ್ಕೊಳಕ್ಕಾಗೋದಿಲ್ವಾ? ನಿನ್ ಮಕ್ಕಕ್ ನಾನ್ ಸಿಕ್ಕಿರೋದೇ ಹೆಚ್ಚು.
ಮೇಡಮ್, ಈ ಆಸೆನ ಈಡೇರಿಸ್ಬೇಕಾ ಬೇಡವಾ? ನಿಮ್ಗೆ ಬಿಟ್ಬಿಟ್ಟಿದೀನಿ.
ಅಲ್ಲ, ಅವ್ರಿಗೆ ಬಿಡೋದಲ್ಲ.
ಇವಳು ನನ್ನ ಎದೆ ಮೇಲೆ ನಡೆದ್ರೆ ನಾನು ಉಳಿತೀನ?
ಉಳಿಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಬೇಡ, ನಾನು ಎತ್ಕೊಂಡಾಗ ಆಸ್ಪತ್ರೆಗೆ ಹಾಕ್ತೀನಿ.
ಯಾರಾದ್ರೂ ಒಬ್ರು ನೀನ್ ನನ್ನ ಎದೆ ಮೇಲೆ ನಡಿಬೇಕು ಅಂತ ಕೈ ಎತ್ಬಿಡ್ಲಿ, ಈಗಲೇ ಮನಿಕೊಬಿಡ್ತೀನಿ.
ಹಾ.
ಲೇ.
ನಾನ್ ಮಾತನೇ ಆಡಲ್ಲ.
ಅಲ್ಲ ಕಣ್ರೋ, ಆಗ್ಲಿಂದ ನೀವು ಚಪ್ಪಾಳೆ ಹೊಡಿತಾ ಇರೋದು ನನಗೆ ಅನ್ಕೊಂಡಿದ್ದೆ, ಅದು ನನ್ನ ಹೆಂಡತಿಗೆ ಹೊಡಿತಾ ಇದ್ರ. ಲೇ, ಇವಳು ನಡೆದ್ರೆ ನಾನು ಎದ್ದೇಳಲ್ಲ ಕಣ್ರ, ಬೇಕಾ? ನೋಡು, ಬೇಡ ಅಂತವನಿ.
ಏ ಪರವಾಗಿಲ್ಲ ಅಣ್ಣ, ಮಲ್ಕೋ ಅಂದಿದ್ದು.
ಸಂತು, ಸಂತು, ಇಲ್ಲಿ ನೋಡಿ.
ಏನು ಸಾಂಗ?
ನಮ್ ಕಡೆಯಿಂದನು ಕೈ ಎತ್ತಿದೀವಿ.
ಹಾ, ನಮ್ ಕಡೆ
ಕಮಾನ್ ಮಾನಸ.
ಹಾ ಹಾ,
ಅಂದ್ರೆ ನಮ್ಮ ಆಂಕರ್ ಐಸುಗೆ ಮದ್ವೆ ಆಗಿಲ್ಲ, ಸ್ವಲ್ಪ ಆತರ ಜಾಸ್ತಿ.
ಬಾ ಬಾ
ಗಂಡ ಹೆಂಡತಿ ಸಂಸಾರ ಹೆಂಗಿರ್ಬೋದೋ ಏನೋ ಅಂತ.
ಬಾ ಬಾ ಬಾ.
ಐಸು, ಸಾಂಗ್ ಹಾಕಪ್ಪ, ಮುಂಗಾರು ಮಳೆ ಸಾಂಗ್ ಹಾಕಪ್ಪ ಇದ್ರೆ
ಏಕೆ ಸಾಂಗಿಲ್ಲ ಅಂದ್ರೆ ಆಗಲ್ವಾ?
ಅಟ್ಲೀಸ್ಟ್ ಸಾಂಗಲ್ಲಾದ್ರೂ ಮೈ ಮರಿಬೋದಲ್ಲ ಅಂತ. ಈ ವೆಯ್ಟು ನನ್ನ ಎದೆ ಮೇಲೆ ಬಿದ್ರೆ ಏನಾಗ್ಬೋದು ಮೇಡಮ್? ಆಮೇಲೆ ಸರೋಜಕ್ಕ, ಮನೆಗೆ ಹೋಗ್ಬಿಟ್ಟು ನಿಮ್ಮ ಯಜಮಾನ್ರ ಕೈಲಿ ನಂತರನೇ ಮಾಡಿಸ್ಬಿಟ್ರು ಹುಷಾರು. ಅಲ್ಲಿ ನೋಡಿ ಅಕ್ಕ ಓಕೆ ಅಂತ ಕೈ ಎತ್ತಿದೆಯಲ್ಲ. ಆ ಸಾಂಗ್ ಐತಾ? ಬೇಡ, ಬೇಗ ಬೇಗ ಬೇಕಾಯ್ತು.